ಇರೋದ್ರಿಂದ ಇದ್ರ ಜೊತೆಗೆ ನಮ್ಮ ಜೊತೆಗೆ ಡಾಕ್ಟರ್ ವೀರೇಂದ್ರ ಬಸ್ಮೆ, ಖ್ಯಾತ ಆರ್ಥೋಪೆಡಿಷನ್ ಅವರು ಸೇರ್ಕೊಂತ ಇದ್ದಾರೆ. ಅವರು ಆರ್ಥೋಪೆಡಿಕ್ಸ್ ಡಿಪಾರ್ಟ್ಮೆಂಟ್ನ ಅವರು ಹೆಡ್ ಮಾಡ್ತಾ ಇದ್ದಾರೆ. ಅವರಿಗೆ ಮೊದಲ ಆಪರೇಷನ್ ಥಿಯೇಟರ್, ಅವ್ರ ಜಾಯಿಂಟ್ ರಿಪ್ಲೇಸ್ಮೆಂಟ್ ಅಲ್ಲಿ ಅವರು ತುಂಬಾ ಪರಿಣಿತಿ ಹೊಂದಿದ್ದು, ಅವರು ಮುಂದಿನ ಆರ್ಥೋಪೆಡಿಕ್ಸ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಅವರು ನೋಡ್ಕೊಂತ ಇದ್ದಾರೆ. ಅದ್ರ ಜೊತೆಗೆ ಡಾಕ್ಟರ್ ಸೀಮಾ ಬೈರಿ, ಆಬ್ಸ್ಟೆಟ್ರಿಕ್ಸ್ ಅಂಡ್ ಗೈನಕಾಲಜಿ ಇವಾಗ ಅವರು ಇದರಲ್ಲಿ ಬಂದು ಅವರ ಪರಿಣಿತಿಯನ್ನ ಅವರು ಹೇಳ್ತಾರೆ. ಆಮೇಲೆ ಇದಕ್ಕೆ ಎಲ್ಲ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಡಾಕ್ಟರ್ ರಶ್ಮಿ ಹೊಸಕಟ್ಟಿ ಅವರು ಇದನ್ನೆಲ್ಲ ಮ್ಯಾನೇಜ್ಮೆಂಟ್ ಅವರನ್ನ ನೋಡ್ಕೊಂತಿದ್ದಾರೆ. ಇದು ಆಮೇಲೆ ಫಿಸಿಷಿಯನ್ ಡಾಕ್ಟರ್ ಬಾಲಕೃಷ್ಣ ತೇಲಿ, ಆಮೇಲೆ ಸ್ನೇಹಾ ತೇಲಿ. ನಮ್ದು ಎಲ್ಲ ಶುಗರ್ ಪೇಷಂಟ್, ನಮ್ದು ಎಲ್ಲ ಪೇಷಂಟ್ಗೂ ಶುಗರು, BP ಇದ್ದೇ ಇರ್ತವೆ. ಸೊ ಅವರು ಶುಗರ್, BP, ಆಮೇಲೆ ಉಳಿದಿದ್ದೆಲ್ಲ ICU management ಎಲ್ಲ ನೋಡ್ಕೊಂತ ಇದ್ದಾರೆ. ಈಗ ನಮ್ದು ಟೀಮ್ ಆಗಿದೆ. ಆಮೇಲೆ ಮುಂಬರುವ ದಿನಗಳಲ್ಲಿ ಬೇರೆ ಡಿಪಾರ್ಟ್ಮೆಂಟ್ಗಳು, ಆಮೇಲೆ ಬೇರೆ ವ್ಯಾಸ್ಕ್ಯುಲರ್ ಸರ್ಜನ್ ಬಂದು ಜಾಯ್ನ್ ಆಗಿ ಇದು ನಮ್ಮ ಒಂದು ಇನ್ಸ್ಟಿಟ್ಯೂಟ್ ಅನ್ನ ಈ ಭಾಗಕ್ಕೆ ವ್ಯಾಸ್ಕ್ಯುಲರ್ ಮತ್ತೆ ಡಯಾಬಿಟಿಕ್ ಫುಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಅಲ್ಲಿ ಅತ್ಯಾಧುನಿಕ ಲೇಟೆಸ್ಟ್ ಟ್ರೀಟ್ಮೆಂಟ್ ಏನಿದೆ ಅದನ್ನ ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಿದ್ದೀವಿ. ನಾವು ಇದರಲ್ಲಿ ಸಫಲ ಆಗ್ತೀವಿ ಅಂತ ನಮಗೆ ವಿಶ್ವಾಸ ಇದೆ. ಅದಕ್ಕೆ ನಿಮ್ಗೆಲ್ಲ ಸಹಕಾರ ಬೇಕು. ಸೊ ಏನಾದರೂ ಪ್ರಶ್ನೆಗಳಿದ್ರೆ ನಡೆಸ್ಬೇಕಾಗತ್ತೆ ಹಾಸ್ಪಿಟಲ್. ಅದಾದ್ಮೇಲೆ ಅಪ್ಲೈ ಮಾಡಬೇಕು ಅವ್ರಿಗೆ. ಆಮೇಲೆ ಪರ್ಮಿಷನ್ ಗ್ರ್ಯಾಂಟ್ ಮಾಡ್ತಾರೆ. ಫಸ್ಟ್ ನಾವು ಒಂದು 3 ಟು 6 ಮಂತ್ಸ್ ನಡೆಸಿ ಆಮೇಲೆ ಅಪ್ಲೈ ಮಾಡ್ಬೇಕಾಗುತ್ತೆ. ಅದು ಡೆಫಿನೆಟ್ಲಿ ನಾವು BPL ಅದು ಕಾರ್ಡ್ ಇದನ್ನ ತೊಗೊಂಡೋಗ್ತೀವಿ.
ಈಗ ಡಾಕ್ಟರ್, ಈಗ ಎಲ್ಲಿ ಪ್ರಾಕ್ಟೀಸ್?
ಇದು ಮಾಡಿರೋ ಉದ್ದೇಶನೇ ಸೊ ಫುಲ್ ಟೈಮ್ ಇಲ್ಲೇ ಶಿಫ್ಟ್ ಆದರೆ.
ನೀವು ಇಲ್ಲೇ ಸಿಗ್ತೀರಾ ಇನ್ನು?
ಹೌದು, ಇಲ್ಲೇ.
ಇನ್ ಫ್ಯೂಚರ್ ಏನಾದರೂ ಎಂಡೋಕ್ರಿನಾಲಜಿಸ್ಟ್ ಏನಾದರೂ ಆನ್ಬೋರ್ಡ್ ಮಾಡಿಸುವಂಥದ್ದು ಏನಾದ್ರು ಪ್ಲಾನ್ ಇದೆಯಾ?
ಎಂಡೋಕ್ರೈನಾಲಜಿಸ್ಟ್ ವಿಸಿಟಿಂಗ್ ಇದ್ದಾರೆ ಆಲ್ರೆಡಿ. ಸಂದೀಪ್ ಗಂಗಾ ಅವರು, ವಿನಯ್ ದೀಪಾಲಿ ಅವರು, ಅವರು ಎಲ್ಲ ವಿಸಿಟಿಂಗ್ ಬಂದೇ ಬರ್ತಾರೆ. ಫುಲ್ ಟೈಮ್ ಯಾರಾದರೂ ಬಂದರೆ ಜಾಯ್ನ್ ಆಗ್ತಾರೆ.
ಬಸ್ಮೇವರು ಇಲ್ಲಿ ಫುಲ್.
ಅಂದ್ರೆ ಫುಲ್ ಟೈಮ್ ಅಂದರೆ ಅವ್ರು KMC hours ಬಿಟ್ಟು ಬೇರೆ ಟೈಮ್ ಏನಿದೆ ಅವರು ಇದು ಮಾಡ್ತಾರೆ. ಪೋಡಿಯಾಟ್ರಿಸ್ಟ್ ಅಂದರೆ ಈಗ ನಮ್ದು ಹೇಗಿರುತ್ತೆ, ನಮ್ಮದು ಹೋಲಿಸ್ಟಿಕ್ ಅಪ್ರೋಚ್ ಅಂತ ಅಂತೀವಿ. ಈಗ ಒಬ್ರು ವ್ಯಾಸ್ಕ್ಯುಲರ್ ಸರ್ಜನ್ ನೋಡಿದ್ರೆ ಅದನ್ನ ಬರೇ ಗಾಯ ಅಂತ ನೋಡಲ್ಲ, ಅದು ರಕ್ತ ಚಲಾವಣೆ ಹೇಗಿದೆ, ಅದರಲ್ಲಿ ನರ್ವ್ ಡ್ಯಾಮೇಜ್ ಆಗಿದೆ, ಅದ್ರಲ್ಲಿ ಗಾಯ ಮಾಯೋ ಚಾನ್ಸಸ್ ಏನಿದೆ. ಸೊ ನಮಗೆ ನಾವು ಎಲ್ಲದರಲ್ಲಿ ಪರಿಣಿತಿ ಹೊಂದಿರೋದ್ರಿಂದ ನಾವು ಬರೀ ಅದನ್ನ ಬರೀ ಡ್ರೆಸ್ಸಿಂಗ್ ಮಾಡ್ತಾ ಕೂರಲ್ಲ. ಅದಕ್ಕೆ ಮೊದಲೇ ಬ್ಲಡ್ ಸರ್ಕ್ಯುಲೇಷನ್ ಬೇಕಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಫಸ್ಟ್ ಟ್ರೀಟ್ಮೆಂಟ್ ಮಾಡಿರ್ತೀವಿ. ಅಂದ್ರೆ ಗಾಯ ಹೀಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಬರೀ ಪೊಡಿಯಾಟ್ರಿಷಿಯನ್ ಹತ್ರ ಹೋದ್ರೆ, ಒಳ್ಳೆ ಪೊಡಿಯಾಟ್ರಿಷಿಯನ್ ಇದ್ರೆ ಫಸ್ಟ್ ವ್ಯಾಸ್ಕ್ಯುಲರ್ ಸರ್ಜನ್ ರೆಫರ್ ಮಾಡಿಬಿಡ್ತಾರೆ ಬ್ಲಡ್ ಸರ್ಕ್ಯುಲೇಷನ್. ಇಲ್ಲಾಂದ್ರೆ ಹಲವಾರು ಸರಿ ಏನಾಗುತ್ತೆ, ಅವರೇ ಟ್ರೀಟ್ ಮಾಡಿ ಅದು ಗಾಯ ಒಂದೊಂದ್ಸಲಿ ಕ್ಲಿಯರ್ ಆಗಲ್ಲ, ಒಂದೊಂದ್ಸಲಿ ಆಗಲ್ಲ. ಹಾಗೆ ನನಗೆ ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ನನಗೆ ಒಂದು 2-3 ವರ್ಷ ಹಿಡಿತು. ನಾನು ಲಿಟ್ರಲಿ ಈಚ್ ಅಂಡ್ ಎವ್ರಿ ಊರಲ್ಲಿ, ಕಾರವಾರ, ಅಂಕೋಲ, ಈ ಕಡೆ ಬಳ್ಳಾರಿ, ಆಮೇಲೆ ಗಂಗಾವತಿ, ಕೊಪ್ಪಳ, ಗದಗ, ಹಾವೇರಿ, ದಾವಣಗೆರೆ, ಬೆಳಗಾವ್, ಎಲ್ಲ ಎಲ್ಲ ಇವನ್ taluka places each and every ಡಾಕ್ಟ್ರಿಗೆ ಹೋಗಿ ಹೋಗಿ ನಾನು ಈ ಥರ ವ್ಯಾಸ್ಕ್ಯುಲರ್ ಸರ್ಜರಿ ಅಂತ ಟ್ರೀಟ್ಮೆಂಟ್ ಇದೆ, ಈ ಥರ ಮಾಡಿದರೆ ಟ್ರೀಟ್ಮೆಂಟ್ ಆಗುತ್ತೆ, ಕ್ರಿಯೇಟ್ ಮಾಡಬೇಕಂತ.
How rare the department is? ಅಂದರೆ ಎಷ್ಟು ಜನ vascular surgeons in Karnataka as of now available ಇದ್ದಾರೆ?
ಈಗ ಎಲ್ಲರೂ most of them are concentrated in Bangalore. ಬೆಂಗಳೂರಲ್ಲಿ ಒಂದು 50 ಜನ ಇದ್ದಾರೆ.
Okay, in North Karnataka, sir?
North ಕರ್ನಾಟಕದಲ್ಲಿ ಈಗ ಒಬ್ಬರು ಬಸವರಾಜೇಂದ್ರ ಅಂತ ಇದು ಬಂದಿದ್ದಾರೆ NHಗೆ. ಆಮೇಲೆ ಶಶಾಂಕ್ ಕರಿ ಅಂತ ಇಲ್ಲಿ ಮಂದಾಕಿನಿ ಹಾಸ್ಪಿಟಲ್. ಒಂದು ಈಗ ಲಾಸ್ಟ್ ಒನ್ ಇಯರ್ ಆಯ್ತು. ನಾರ್ಮಲಿ ಎಲ್ಲರಿಗೂ ಬೇಕಾಗಲ್ಲ.
ಮತ್ತೆ ರೆಫರಲ್ ಇಲ್ಲ.
First consultation 400 to 500. ಅದು ನಾರ್ಮಲ್ ಚಾರ್ಜಸ್. ಅದು ಯೂಶಲಿ ಅದೊಂದು ಒನ್ ಮಂತ್ವರೆಗೆ it will valid. Angioplasty ಇವೆಲ್ಲ ಅದು ಬೇರೆ ಬೇರೆ ರೀತಿಯಲ್ಲಿ, ಅಂದ್ರೆ ನಾವು ವೈರ್ಸ್, ಬಲೂನ್ಸ್ ಏನು ಯೂಸ್ ಆಗ್ತಾವೋ ಅದು. ಬೇಸಿಕ್ ಚಾರ್ಜಸ್ ಅಂದರೆ ಅರೌಂಡ್ 60,000 ಇರುತ್ತೆ ಆಂಜಿಯೋಪ್ಲಾಸ್ಟಿ. ಅದಕ್ಕೆ ವೈರ್ಸ್, ಬಲೂನ್ಸ್ ಏನಿರ್ತಾವೋ ಅದಕ್ಕೆ ತಕ್ಕಂಗೆ ಚಾರ್ಜಸ್. ಕಾರ್ಪೊರೇಟ್ ಹಾಸ್ಪಿಟಲ್ಸ್ ಇಲ್ಲ ಬ್ಯಾಂಗ್ಳೂರ್ ಚಾರ್ಜಸ್ ಕಂಪೇರ್ ಮಾಡಿದ್ರೆ we are doing it almost at the half charges.
KMC ಒಳಗೆ ಈ ಫೆಸಿಲಿಟಿ ಇಲ್ಲ.
KMC vascular surgery entrance ಎಲ್ಲ ಬಂದು ನಮಗೆ MS Ramaiah ಅಲ್ಲಿ MCH vascular surgery seat ಸಿಗ್ತಾವ. ಸೊ ನಾನು ಅಲ್ಲಿ ಹೋಗಿ ಹೆಚ್ಚಿನ ಅಧ್ಯಯನ ಮಾಡಿ, ಆಮೇಲೆ ಮುಂದೆ ಮತ್ತೆ ಆಸ್ಟ್ರಿಯಾಗೆ ನನಗೆ ಫೆಲೋಶಿಪ್ ಸೆಲೆಕ್ಟ್ ಆದೆ ನಮ್ಮ ವ್ಯಾಸ್ಕ್ಯುಲರ್ ಸೊಸೈಟಿ ಆಫ್ ಇಂಡಿಯಾದು. ಸೊ ಹೋಗಿ ಆಸ್ಟ್ರಿಯಾದಲ್ಲಿ ಮತ್ತೆ ಹೆಚ್ಚಿನ ಅಧ್ಯಯನ, 6 ತಿಂಗಳು ಅಧ್ಯಯನ ಮಾಡಿದ್ಮೇಲೆ ನಂಗೆ ಅವಾಗ ಹಲವಾರು ಬ್ಯಾಂಗ್ಳೂರು ಹಾಸ್ಪಿಟಲ್ಸಲ್ಲಿ ಓಪನಿಂಗ್ ಇದ್ದು, ಬಟ್ ನನಗೆ ಹುಬ್ಬಳ್ಳಿಯಲ್ಲಿ ಒಂದು ವ್ಯಾಸ್ಕ್ಯುಲರ್ ಇನ್ಸ್ಟಿಟ್ಯೂಟ್ ಮಾಡಬೇಕಂತ ಅವಾಗಿಂದ ನನಗೆ ತಲೆಯಲ್ಲಿತ್ತು. ಸೊ ಇಲ್ಲಿ ಬಂದು ಸ್ಟಾರ್ಟ್ ಮಾಡಿದೆ. ಈಗ 8 ವರ್ಷ ನಮ್ಮದು, ಈ ಜನವರಿಗೆ 8 ವರ್ಷ ನಾನು ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸೊ ಇನಿಷಿಯಲಿ ಬಂದಾಗ ತುಂಬ ಚಾಲೆಂಜಸ್ ಇದ್ವು. ನಮ್ಮದು ವ್ಯಾಸ್ಕ್ಯುಲರ್ ಸರ್ಜರಿ ಅಂದರೆ ಬೇಸಿಕ್ಲಿ ನಾವು ಎಂಡೋವ್ಯಾಸ್ಕ್ಯುಲರ್ ಟ್ರೀಟ್ಮೆಂಟ್ ಮಾಡ್ತೀವಿ. ಅಂದರೆ ಹಾರ್ಟ್ ಸರ್ಜನ್ ಹೆಂಗೆ ಹಾರ್ಟಿಗೆ ವೈರ್ ಹಾಕಿ ಸ್ಟೆಂಟಿಂಗ್ ಮಾಡ್ತಾರೆ, ಹಾಗೆ ನಾವು ಕಾಲಿಗೆ, ಮೆದುಳಿಗೆ ಹೋಗೋ ಕೆರೋಟಿಡ್ಗೆ, ಆಮೇಲೆ ಕರಳಿಗೆ ಬರೋ ರಕ್ತನಾಳಕ್ಕೆ ಎಲ್ಲೇ ಬ್ಲಾಕ್ಸ್ ಇದ್ರೂ ಅವನ್ನ ಸ್ಟೆಂಟಿಂಗ್ ಮುಖಾಂತರ ಆಗಲಿ, ಕ್ಲಾಟ್ಸ್ ತೆಗೆಯೋ ಮುಖಾಂತರ ಆಗಲಿ ಅವ್ರ ರಕ್ತ ಚಲಾವಣೆಯನ್ನು ಸರಿ ಮಾಡ್ತೀವಿ. ಅದ್ರ ಜೊತೆಗೆ ಶುಗರ್ ಕಾಯಿಲೆಗಳು, ಕಾಲಿನ ಕಾಯಿಲೆಗಳ ಬಗ್ಗೆ, ಅದ್ರ ಬಗ್ಗೆ ಟ್ರೀಟ್ಮೆಂಟು, ವೆರಿಕೋಸ್ ವೇನು, ರಕ್ತನಾಳ ಹಾಗೂ ಶುಗರ್ಗೆ ಸಂಬಂಧಪಟ್ಟ ಕಾಲಿನ ಕಾಯಿಲೆಗಳಿಗೆ, ಎಲ್ಲ ರೀತಿಯ ತೊಂದರೆಗಳಿಗೆ ನಾವು ಟ್ರೀಟ್ ಮಾಡ್ತೀವಿ. ಸೊ ನಾವು ಎಂಡೋವ್ಯಾಸ್ಕ್ಯುಲರ್ ಅಲ್ಲದೆ ಓಪನ್ ಸರ್ಜರಿ, ಅಂದರೆ ಬೈಪಾಸ್, ಈಗ ಹಾರ್ಟ್ ಸರ್ಜನ್ ಹೆಂಗೆ ಬೈಪಾಸ್ ಮಾಡ್ತೀವಿ, ಅದರಲ್ಲಿಯೂ ಅದೇ ರೀತಿ ಟ್ರೀಟ್ ಮಾಡ್ತೀವಿ. ಆಮೇಲೆ ಅದಲ್ಲದೆ ಮೆಡಿಸಿನ್ ಮೇನ್ ಅಂದರೆ ನಮ್ಮ ಫಸ್ಟ್ ಆಪ್ಷನ್ ಅಂದರೆ ವಿದೌಟ್ ಎನಿ ಸರ್ಜರಿ ಯಾವ ರೀತಿ ಗುಣಪಡಿಸ್ಬೇಕಂತ ಪ್ರಯತ್ನ ಮಾಡಿ, ಆಮೇಲೆ ಸರ್ಜರಿ ಇಲ್ಲ ಎಂಡೋವ್ಯಾಸ್ಕ್ಯುಲರ್ ಟ್ರೀಟ್ಮೆಂಟ್. ನಮ್ಮ ಹತ್ರ ತುಂಬ ಆಪ್ಷನ್ ಇರೋದ್ರಿಂದ ಪೇಷಂಟ್ ಯಾವುದು ಕರೆಕ್ಟಾಗಿ ರಿಸಲ್ಟ್ ಬರುತ್ತೋ ಅದನ್ನು ನಾವು ಚೂಸ್ ಮಾಡ್ಬೋದು ವ್ಯಾಸ್ಕ್ಯುಲರ್ ಸರ್ಜನ್. ಅದು ಒಂದು advantage vascular surgeon. So initially ಬಂದಾಗ ತುಂಬ ಚಾಲೆಂಜಸ್ ಇದ್ವು. ಕ್ಯಾಥ್ಲ್ಯಾಬ್ ಆಪ್ಷನ್ಸ್ ಹಾರ್ಡ್ವೇರ್ಸು ಸಿಗ್ತಾ ಇರಲಿಲ್ಲ. ಅವೆಲ್ಲ ಕಂಪ್ನಿ ಜೊತೆ ಮಾತಾಡಿ ತರಿಸಿ, ಸ್ಕ್ಯಾನ್ ಸೆಂಟ್ರಲ್ಲಿ ಬೇರೆ ಟೈಪ್ ಸ್ಕ್ಯಾನ್ ಬೇಕಾಗಿತ್ತು ನಮ್ಗೆ, ಅವನ್ನೆಲ್ಲ ಹೇಳಿ ಮಾಡಿಸಿ. ಸೊ ಇದೆಲ್ಲ ಮಾಡ್ತಾ ಮಾಡ್ತಾ 7-8 ವರ್ಷ ಕಳೀತು. ಸೊ ನನಗೆ ಅವಾಗ್ಲಿಂದ ಅನಿಸ್ತಾ ಇತ್ತು, ಎಲ್ಲ ಒಂದೇ ಸೂರಿನಡಿಗೆ ತಂದರೆ ನಾವು ಇನ್ನೂ ಈ ಭಾಗದ ಜನರಿಗೆ ಇನ್ನೂ ನಾವು ಒಳ್ಳೆ ಸರ್ವಿಸ್ ಕೊಡ್ಬೋದು, ಇನ್ನೂ ಚೆನ್ನಾಗಿ ರಿಸಲ್ಟ್ಸ್ ಕೊಡ್ಬೋದು ಅಂತ ಅವಾಗಿಂದ ನಾನು ಅದೊಂದು ಪ್ರಯತ್ನ ಮಾಡ್ತಾ ಇದ್ದೆ. ಸೊ ಅದೆಲ್ಲ ಇವತ್ತು ಒಂದು ಲೆವೆಲಿಗೆ ಬಂದಿದೆ. ಸೊ ಈಗ ನಾವು ಈಗ ಬಂದ್ ಮಾಡಿದ್ದೀವಿ. ಇದರಲ್ಲಿ ಸ್ಟಾರ್ಟಿಂಗ್ ಡಯಾಗ್ನೋಸಿಸ್ ಇಂದ ಹಿಡಿದು ಟ್ರೀಟ್ಮೆಂಟ್ವರೆಗೂ ಈಗ ಲೇಟೆಸ್ಟ್ ಅತ್ಯಾಧುನಿಕ ಏನೇನು ಟ್ರೀಟ್ಮೆಂಟ್ಗಳಿದೆ ಅದೆಲ್ಲ ಲಭ್ಯವಿದೆ. ಕಾಲಿನ ಶುಗರ್ ಪೇಷಂಟ್ಗೆ ಕಾಲಿನ ಸ್ಕ್ಯಾನ್ಗಳಾಗಿರ್ಬೋದು, ಅವ್ರಿಗೆ ಕಾಲಿಗೆ ತಕ್ಕಂತೆ ಫುಟ್ವೇರ್ ಆಗಿರ್ಬೋದು, ಆಮೇಲೆ ಅವ್ರಿಗೆ ಮೊದಲೇ ತೊಂದರೆ ಬರೋದಕ್ಕಿಂತ ಮುಂಚೆ ನಾವು ಏನೇನು ಸ್ಕ್ರೀನಿಂಗ್ ಮಾಡ್ಬೋದು ಅವಕ್ಕೆಲ್ಲ ಟೆಸ್ಟು, ಡಾಪ್ಲರ್ ಸ್ಕ್ಯಾನ್ಸು ಅವೆಲ್ಲ ಇದ್ದಾವೆ. ಆಮೇಲೆ ಅದಲ್ಲದೆ ನಾವೀಗ ಲೇಟೆಸ್ಟ್ ಒಂದು ಫಿಲಿಪ್ಸ್ ಜೆನಿಷನ್ 90 ಅಂತ ಇದು ಉತ್ತರ, ಇದು ದಕ್ಷಿಣ ಭಾರತದಲ್ಲಿ ಇದು ಪ್ರಥಮ ಇನ್ಸ್ಟಾಲೇಷನ್ ಇದು. ಸೊ ಇದರ ಅಡ್ವಾಂಟೇಜ್ ಏನಂತಂದರೆ, ನಾವು ಇದರಲ್ಲಿ ಎಂಡೋವ್ಯಾಸ್ಕ್ಯುಲರ್ ಪ್ರೊಸೀಜರ್ಸ್ ಏನು ವೈರ್ ಸ್ಟೆಂಟಿಂಗ್ ಎಲ್ಲ ಮಾಡ್ತೀವಲ್ಲ, ಸೊ ಅದನ್ನು ನಾವು ಅಲ್ಲಿ ನಮ್ಮ ಆಪರೇಷನ್ ಥಿಯೇಟ್ರಲ್ಲೇ ಮಾಡ್ಬೋದು. ಒಳ್ಳೆ ರಿಸಲ್ಟ್ ಇದರಿಂದ ತುಂಬ ಒಳ್ಳೆ ರಿಸಲ್ಟ್ ನಾವು ಕೊಡ್ಬೋದು. ಆಮೇಲೆ ಇದರಿಂದ ನಾವು ಖರ್ಚು ತುಂಬ ಕಡಿಮೆ ಮಾಡ್ಬೋದು. ಈಗ ನಾರ್ಮಲ್ ಕ್ಯಾಥ್ಲ್ಯಾಬ್ಸಿಗೆ ತುಂಬ ಇನ್ಫ್ರಾಸ್ಟ್ರಕ್ಚರ್ ತುಂಬ ಬೇಕಾಗುತ್ತೆ. ಕಂಟಿನ್ಯೂಸ್ AC run ಆಗ್ತಾ ಇರ್ಬೋದು, ಆಮೇಲೆ ಅದಕ್ಕೆ UPS setup, electricity consumption ತುಂಬ ಹೆಚ್ಚಾಗಿರೋದ್ರಿಂದ ಅದು ರನ್ನಿಂಗ್ ಕಾಸ್ಟು ಎಲ್ಲ ತುಂಬ ಹೆಚ್ಚಾಗಿರುತ್ತೆ. ಆದರೆ ಈಗ ನಮ್ಮ ಫಿಲಿಪ್ಸ್ ಜೆನಿಷನ್ 90 ಅಂತ ಏನು ಮಷಿನ್ ತಂದಿದ್ದೀವಲ್ಲ, ಇದರಿಂದ ನಮಗೆ ಎಲೆಕ್ಟ್ರಿಸಿಟಿ ಅದನ್ನು ಜನಸಾಮಾನ್ಯರವರೆಗೆ ತಲುಪಿಸ್ಬೋದು. ಅದಲ್ಲದೆ ಇದ್ರದ್ದು ಲೇಟೆಸ್ಟ್ ಆಗಿರೋ ಎಲ್ಲ ಟೆಕ್ನಾಲಜೀಸು ಆ ಮಷೀನಲ್ಲಿದೆ. ಸೊ ಅದರಲ್ಲಿ ನಾವು ತುಂಬ ಚಿಕ್ಕ ರಕ್ತನಾಳಗಳನ್ನು ಕಂಡುಹಿಡಿದು ರಕ್ತ ಚಲಾವಣೆಯನ್ನು ಸರಿಪಡಿಸಿ ಕಾಲನ್ನು ಆ್ಯಂಪ್ಯುಟೇಷನ್ ಅಂದರೆ ವಿಚ್ಛೇದನ ಆಗದಂಗೆ ನೀವು ಸಂರಕ್ಷಿಸ್ಬೋದು. ಸೊ ಅದಲ್ಲದೆ ನಮ್ಮ ಹತ್ರ ಮಾಡ್ಯುಲರ್ ಆಪರೇಷನ್ ಅಲ್ಲಿ ನಮ್ಮದು ಗ್ರಾಫ್ಟ್ಸ್ ಮಾಡ್ತಾ ಇರ್ತೀವಿ. ಅವಕ್ಕೆ ಕ್ಲೀನ್ ಸರ್ಜರೀಸ್ ಬೇಕಾಗುತ್ತೆ. ಅದಕ್ಕೆ ಅಲ್ಲಿ ಒಳ್ಳೆ ತುಂಬ ಸ್ಟೆರಿಲಿಟಿ ಇರೋ ಹಾಗೆ ಮಾಡ್ಯುಲರ್ OT, ಆಮೇಲೆ ಇನ್ನೊಂದು ಮೇಜರ್ OT ಇದೆ, ಆಮೇಲೆ ಇಂಟೆನ್ಸಿವ್ ಕೇರ್ ಯೂನಿಟ್ ಇದ್ದಾವೆ, ಆಮೇಲೆ ಬೇರೆ ಜನರಲ್ ವಾರ್ಡ್ಸು, ಸೂಟ್ ರೂಮ್ಸು ಎಲ್ಲ ಮಾಡಿದ್ದೀವಿ. ಅದಲ್ಲದೆ ಒಂದು ಆ್ಯಂಕಲ್ ಬ್ರೇಕಿಯಲ್ ಇಂಡೆಕ್ಸ್ ಅಂತ ಅದೊಂದು ಮಷೀನ್. ಅದರಲ್ಲಿ ಪಾದದವರೆಗೆ ರಕ್ತ ಎಷ್ಟು ಮಟ್ಟಿಗೆ ಮುಟ್ತಾ ಇದೆ ನಾವು ಸ್ಕ್ಯಾನ್ ಮಾಡ್ತೀವಿ. ಡಾಪ್ಲರ್ ಸಾಮಾನ್ಯವಾಗಿ ನಾವು ಏನೋ ಬ್ಲಾಕ್ ಇದ್ರು ಡಾಪ್ಲರ್ ಸ್ಕ್ಯಾನ್ ಅಂತ ಮಾಡ್ತೀವಿ. ಬಟ್ಟು ಅದು ಒಂದೊಂದು ಅದರಲ್ಲಿ ಕಂಪ್ಲೀಟಾಗಿ ನಮಗೆ ಮಾಹಿತಿ ಸಿಗಲ್ಲ, ಪಾದದವರೆಗೆ ಎಷ್ಟು ರಕ್ತ ಮುಟ್ತಾ ಇದೆ, ಇದಕ್ಕೇನಾದರೂ ನಾವು ಮುಂದೆ ಟ್ರೀಟ್ಮೆಂಟ್ ಮಾಡಬೇಕಾ ಏನು ಬೇಡವಾ ಅನ್ನೋದು ನಮಗೆ ಕಂಪ್ಲೀಟ್ ಮಾಹಿತಿ ಸಿಗಲ್ಲ. ಬಟ್ ಅದು ಆ್ಯಂಕಲ್ ಬ್ರೇಕಿಯಲ್ ಇಂಡೆಕ್ಸ್ ಏನು ಮಾಡುತ್ತೆ, ಆ ಪಾದದವರೆಗೆ ರಕ್ತ ಹೇಗೆ ಮುಟ್ತಾ ಇದೆ, ಆಮೇಲೆ ಪಾದಕ್ಕೆ ಗಾಯ ಆದರೆ ಅದು ಹೀಲ್ ಆಗೋ ಚಾನ್ಸಸ್ ಏನಿದೆ ಅನ್ನೋದು ಆ ಮಷಿನ್ ಮುಖಾಂತರ ನಾವು ತಿಳ್ಕೊಳ್ಬೋದು. ತಿಳಿದು ಅವಶ್ಯಕತೆ ಬಿದ್ದರೆ ಅದನ್ನ ರಕ್ತ ಚಲಾವಣೆ ಇಂಪ್ರೂವ್ಮೆಂಟ್ ಮಾಡಬೇಕಾ ಇಲ್ಲ. ಹಲವಾರು ಬಾರಿ ಯಾವುದೋ ಆಪರೇಷನ್ ಇಲ್ಲಾರ್ದೆ ಮೆಡಿಸಿನಲ್ಲೇ ಎಷ್ಟೋ ಜನ ಕ್ಯೂರ್ ಆಗ್ತಾರೆ. ಸೊ ಆ ಮಷಿನಲ್ಲಿ ನಾವು ಅದನ್ನು ಕಂಡುಹಿಡಿದು ಸಿಂಪಲ್ ಮೆಡಿಸಿನ್ಸ್ ಮುಖಾಂತರನೂ ಟ್ರೀಟ್ ಮಾಡ್ಬೋದು. ಇದಲ್ಲದೆ ಮತ್ತೆ TCPO2 monitor ಅಂತ ಒಂದು ತಂದಿದ್ದೀವಿ. TCPO2 monitor ಅಂದರೆ ನಾವು ಸರ್ಜರಿ ಆದಮೇಲೆ ನಮ್ಮ ರಕ್ತ ಚಲಾವಣೆ ಎಷ್ಟು ಮಟ್ಟಿಗೆ ಇಂಪ್ರೂವ್ಮೆಂಟ್ ಆಗಿದೆ, ಸೊ ಅದು ಗ್ಯಾಂಗ್ರೀನ್ ಆಗಿದ್ದ ಪಾರ್ಟನ್ನು ಎಲ್ಲಿವರೆಗೆ ತೆಗೆದ್ರೆ ಅದು ಚೆನ್ನಾಗಿ ಹೀಲ್ ಆಗುತ್ತೆ, ಮುಂದೆ ಸ್ಪ್ರೆಡ್ ಆಗಲ್ಲ ಅನ್ನೋದನ್ನು ಆ ಮಷಿನ್ ಮುಖಾಂತರ ನಾವು ತಿಳ್ಕೊಳ್ಬೋದು. ಸೊ ಅದಲ್ಲದೆ diabetic foot scan ಅನ್ನೋದು ಈಗ ಒಂದು ಮೇನ್ ಪ್ರಾಬ್ಲಮ್ ಡಯಾಬಿಟಿಕ್ ಜನರಲ್ಲಿ ಅಂತಂದರೆ ಅರಿವಿಲ್ಲ. ಮೇನ್ ಗಾಯ ಆಗದಂಗೆ ಹೇಗೆ ತಡೆಗಟ್ಟಬೇಕು ಅನ್ನೋದೇ ಮೇನ್ ಟ್ರೀಟ್ಮೆಂಟ್ ಅದರಲ್ಲಿ. ಅದ್ರ ಬಗ್ಗೆ ಅರಿವಿಲ್ಲದೆ ಅವ್ರದ್ದು ಮೇನ್ ಗಾಯ ಆಗೋದಕ್ಕೆ ಒಂದು ಮೇನ್ ಕಾರಣ ಅಂದರೆ ಚಪ್ಪಲಿ.